ಏ ಗಿಡ ಬೀಜಗಳು, ಹೂವಿನ ಬೀಜಗಳು.
ಅಲ್ಲಿ ಬೀಜನೂ ಇದೆ ನೋಡು, ತಗೊಂತ್ಯಾ? ಎಂತ ಬೇಕು? ಹಾಗಲಕಾಯಿ ಬೇಕಾ? ಬೆಲ್ಟ್ ಬೇಕಾ? ಚೆನ್ನಾಗೈತ್ ನೋಡು, ಕೊಡ್ಸ್ಕೊ ಹೇಳ ಅಮ್ಮಂಗೆ.
ಓಯ್ ನಡಿ ಸುಮ್ಮನೆ.
ಇದೇನಿದು?
ಇದು ಚಾಪರ್, ಅದು
ಮಾಡೋದೆ
ಬನ್ನಿ ಮೇಡಮ್, ಚಾಪರ್ ಇದೆ ನೋಡಿ, ವೆಜಿಟೇಬಲ್ ಕಟರ್ ಇದೆ ನೋಡಿ.
ಅದ್ರೊಳಗೆ ಹಾಕಿ. ಹ್ಮ್
ಅಲ್ಲಿ ಅದ ನೋಡಿ ಚೀಲದಾಗ ಎಲ್ಲ ತಮ್ಮ ಇತ್ತ ಕಡೆ ಬಲ್ ಕಡೆ ಈ ಕಡೆ ಇಡು.
ಎಕ್ಸ್ಕ್ಯೂಸ್ ಮೀ ಅಂತ ಸಿಟ್ಟು ಬರುತ್ತೆ ಗೊತ್ತಾ ಕೆಟ್ಟದಾಗಿ.
ಏನಂತೆ?
ಅಯ್ಯೋ ದೇವರೇ ಭಗವಂತ.
ಅವ್ರ ನಂಬರ್ ಇಸ್ಕೋ.
ಕುಡ್ತಾ ಇಲ್ಲ
ಅವ್ರದಾಗೆ
ಪ್ರತಿ ಮುಖ ನೋಡಿದ್ರೇನೆ ಗೊತ್ತಾಗತ್ತೆ ನನಗೆ. ಸಿಲ್ಕ್ ಸ್ಯಾರಿ ಅಂತ ಹೋಗ್ತೀಯ ನೋಡ್ಬೇಕಾ?
ಉಪ್ಪಿನಕಾಯಿ, ರಾಜಸ್ಥಾನ್ ಉಪ್ಪಿನಕಾಯಿ ಅಂತ.
ಬೇಡ, ನೋಡೋಣ ಬರ್ರಿ.
ಎಲ್ಲ ಗಲಾಟೆ.
ಕುಡಿಯೋದು, ಕುಡಿಯೋದಲ್ಲ. ಕುಡಿಯೋದಂತೆ. ಅದೇ ಅಲ್ಲಿ ಹೊಡೆದ್ರಲ್ಲ.
ಗನ್ನು ಗನ್ನು.
ಅದು ತಗೊಂಡ್ರೆ ಮಾತ್ರ ಹಾಕಂತೀಯ ಬಾ.
ಹಾಕೋಣ
ಏ ಅದೆಲ್ಲ ಹಾಕೊಂಡು ಮಟನ್ ಚಿಕನ್ ಎಲ್ಲ ತಿನ್ನಂಗಿಲ್ಲ ಕಣ್ರೆ, ಅದೆಲ್ಲ ಹಂಗ್ ಮಾಡಂಗಿಲ್ಲ ಕಣೆ ಅದು.
ಕಿಚಿಡ್ ತಿಂತೀವಿ, ಏ ಏನಾಗಲ್ಲ, ಏನೆಲ್ಲ ಅದೇ ರೂಲ್ಸ್ ಫಾಲೋ ಮಾಡ್ಕೊಂಡ್ ಬಂದವರಲ್ಲ.
ಏ ಮಾಡ ಆನೆ ನೋಡಕ್ ಹೋಗಿದ್ವಿ.
ಈ ಕಡೆ ಹೇಳು.
ಎಂತ ಬ್ಯಾಟು ಬರೋ ಇದು ಹಿಡಿದು ಹಾಕೊಂಡ್ಬಿಡ್ತಾರೆ.
ಹೌದು.
ಅದು ಇದು ನೋಡ್ತಿದಾರೆ ಬಾ.
ಬಾ ಅಲ್ಲಿ ನೋಡ್ಕೊಂಬರೋಣ.
ಏನದು ಏನೋ ತೊಕ್ಕುನೋ ಏನೋ ಹಾಕಿದಾರೆ ಅದ್ರ ಮೇಲೆ.
ತೊಕ್ಕ ತೊಕ್ಕ ಅಂದ್ರೆ ಉಪ್ಪಿನಕಾಯಿ.
ಹಾ. ಆ ಮಲೆನಾಡ ಹಲಸಿನ ಹಪ್ಪಳ.
ಇದೇನಿದೆ? ಹಪ್ಪಳ.
ಆಮೇಲೆ ಇನ್ನೊಂದೇನೋ ತೊಕ್ಕು ಪಕ್ಕು ಅಂತೆಲ್ಲ ಹಾಕೋರು.
ಒಂದು ಅಮೇರಿಕನ್ ಚಾಯ್.
ಏನಿದು? ಏನೋ ಹೂವ ಎಲ್ಲ ಇಟ್ಟಿದ್ದಾರೆ, ಏನದು?
ಅದೇ ಗಿಡ ಬೆಳೆಸೋದು ಪಾಟು ಪಾಟಲ್ಲಿ ಹಾಕಿ ಕೊಡ್ತಾರೆ, ನಾವು ತಗೊಂಡ ಬೆಳೆಸ್ಬೇಕು. ಇದೇನಿದು? ಶಿವಮೊಗ್ಗ ಜಿಲ್ಲಾ ಪೊಲೀಸ್.
ಗಿಡ.
ಬನ್ನಿ, ಇದು ಪಾಪ್ಕಾರ್ನ್ ಅಣ್ಣ, ನ್ಯಾಚುರಲಿ ಮೇಡ್ ಪಾಪ್ಕಾರ್ನ್ ಅಣ್ಣ. ಸೈಡ್ ಎಫೆಕ್ಟ್ ಏನಿಲ್ಲ ಅಣ್ಣ. ಬೇಕಾದ್ರೆ ಅಲ್ಲಿ ಎಫ್ ಎಸ್ I mark ಇದೆ, ನೀವು ನೋಡ್ರಿ.
ಕೇಳೋಣ, ಕೇಳಪ್ಪಾಜಿ ಏನದು?
ಬನ್ನಿ ಅಣ್ಣ, ಪಾಪ್ಕಾರ್ನ್ ನ್ಯಾಚುರಲಿ ಮೇಡ್ ಪಾಪ್ಕಾರ್ನ್ ಅಣ್ಣ.
ರಾಮಘಟ್ಟು
ಏನದು ಅಂತ.
ಅಣ್ಣ, ಇದು ದಿಂಡಿಲ್ ಮರ ಅಂತ ಐತಣ್ಣ, ಅದ್ರಲ್ಲಿ ಒಂದು ಅಂಟು ಬರುತ್ತೆ.
ಎಂತದಣ್ಣ ಇದು? ದಿಂಡ್ ಅಂಟು ಬರುತ್ತಾ?
ಆ ಅಂಟಿಂದ ಒಂದು ಪಾಪ್ಕಾರ್ನ್ ಮಾಡ್ತೀವಿ.
ಹಾ ಹಾ ಹಾ. ಹೌದಾ?
ತುಂಬಾ ಒಳ್ಳೇದಣ್ಣ ಇದು ಆರೋಗ್ಯಕ್ಕೆ, ಕೀಲು ನೋವು.
ಅದು ಸ್ವೀಟಾ?
ಮನೇಲಿ ಐತಲ್ಲ ಅಂಟು. ಏಯ್, ಅಂಟು ಸಿಗುತ್ತೆ.
ಸ್ವೀಟ್ ಇರುತ್ತಾ?
ಅಂದ್ರೆ ಬೆಲ್ಲ ಕೋಟಿಂಗ್ ಮಾಡಿದೀವಿ ಅಷ್ಟೇ, ಅಂಟು ಬರುತ್ತೆ. ಅದನ್ನ ಅದನ್ನ ಹುರಿದ್ರೆ ತುಪ್ಪದಲ್ಲಿ ಉಬ್ಬುತ್ತೆ.
ಅದು ಪಾಪ್ಕಾರ್ನ್.
ಹಾ, ಗೊತ್ತು ಗೊತ್ತು ಗೊತ್ತು.
ಇವರಿಗೆ ಗೊತ್ತಿರುತ್ತೆ.
ಹೆಲ್ತ್ ಬೆನಿಫಿಟ್ ಅದು.
ಇದೆ ಇದೆ ಅದು.
ಬಾಣಂತಿಯರಿಗೆಲ್ಲ ತುಂಬಾ ಕೊಡ್ತಾ ಇದ್ರು.
ಬಾಣಂತಿಯರಿಗೆ, ಮಕ್ಕಳಾದವ್ರಿಗೆಲ್ಲ ಕೊಡ್ತಾರೆ.
ಅವ್ ಅಂಕಲ್ ಯಾಕೆ ಹಂಗ್ ನೋಡ್ತಿದಾರೆ?